ಚೆನ್ನಾಗಿ ಮಾರ್ಕ್ಸ್ ತೆಗಿಲಿ ಅಂತ ಟ್ಯೂಷನ್ ಕಳ್ಸಿದೀವಿ ಆದ್ರೂ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ ನಾಚಿಕೆ ಆಗಲ್ವಾ ನಿನ್ಗೆ ಹಾಳಾಗ್ ಟಿವಿ ಇದ್ರೆ ಓದಲ್ಲ ಅಂತ ಡಿಶ್ ತಗ್ಸಿದೀನಿ ಆದ್ರೂ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ ನಾಚಿಕೆ ಆಗಲ್ಲ ನಿನ್ಗೆ ಓದಿದೆಲ್ಲ ನೆನ್ಪಿರ್ಲಿ ಅಂತ ದಿನಾ ಬಾದಾಮಿ ತಿನಿಸ್ತಾ ಇದ್ದೀನಿ ಆದ್ರೂ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ ನಾಚಿಕೆ ಆಗಲ್ವಾ ನಿನ್ಗೆ ಸ್ಕೂಲ್ ಅಲ್ಲಿ ಕಾಂಪಿಟೇಷನ್ ಎಕ್ಸಿಬಿಷನ್ ಆ ಈ ಆಕ್ಟಿವಿಟೀಸ್ ಪೆನ್ನು ಪೇಪರ್ ಬುಕ್ ರಬ್ಬರ್ ಕಲರ್ ಇನ್ಕೊ ಕೇಳಿದಕ್ಕೆಲ್ಲ ದುಡ್ಡು ಕೊಟ್ಟಿದ್ದೀನಿ ಆದ್ರೂ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ ನಾಚಿಕೆ ಆಗಲ್ಲ ನಿನ್ಗೆ ನಾಚಿಕೆ ಬಗ್ಗೆ ನೀವಿಬ್ರು ಮಾತಾಡ್ಬಾರ್ದು ಟ್ಯೂಷನ್ ಫೀಸ್ ಐನೂರು ರೂಪಾಯಿ ಇದ್ರು ಅಪ್ಪನ ಹತ್ರ ಎಂಟು ರೂಪಾಯಿ ಇಸ್ಕೊಂತಿದ್ದಲ್ಲಮ್ಮ ಅವಾಗ ನಿಂಗೆ ನಾಚಿಕೆ ಅಮ್ಮ ಮನೆ ಸೀರನ್ ನೋಡ್ತಾ ಕೆಲಸ ಮಾಡಲ್ಲ ಅಂತ ಡಿಸ್ ತೆಕ್ಸಿ ಅಮ್ಮನ ಹತ್ರ ನಂಗೋಸ್ಕರ ಡಿಸ್ ತೆಕ್ಸ್ತೆ ಅಂತ ಹೇಳ್ದಲ್ಲಪ್ಪ ಅವಾಗ ನಿಂಗೆ ನಾಚಿಕೆ ಆಗ್ಲಿಲ್ವಾ ಪೇರೆಂಟ್ಸ್ ಮೀಟಿಂಗ್ ಕಂಬಸಲ್ಲಿ ಬರ್ಬೇಕಂತ ಗೊತ್ತಿದ್ರು ಹುಷಾರಿಲ್ಲ ಅಂತ ಸುಳ್ಳೇಳಿ ಚಾನಾಕನ್ ಮದ್ವೆ ಗೊತ್ತಲ್ಲಮ್ಮ ಅವಾಗ ನಿಂಗೆ ನಾಚಿಕೆ ಆಗ್ಲಿಲ್ವಾ ನನಗೆ ಟ್ಯೂಷನ್ ಆಗಿ ಲೇಟ್ ಅಂತ ಗೊತ್ತಿದ್ರು ಅವಾಗ ನೀನು ನಚಕೆ ಆಗ್ಲಿಲ್ವಾ ಗಾಡಿ ತೊಳಿಬೇಕು ನಾನು ಬಟ್ಟೆ ತೊಳಿಬೇಕು ಏನಿಬ್ರು ಹಂಗ ಹಾಕ್ತಾ ಇದೀರಾ ಮಾಸ್ಟ್ ಆಡ್ ಸಿನಿಮಾ ಬಿಟ್ಟು ಹೋಗಿ ಹಂಗೆ ತಗೊಂಡೋಗ್ ನಂಗ್ ನಚಿಕೆ ಆಗುತ್ತೆ